ನಗರದಲ್ಲಿ ರಾಜಕೀಯವಾಗಿ ಚುರುಕು ಕಂಡುಬಂದಿದ್ದು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎರಡು ಪ್ರಮುಖ ವಿವಾದಗಳಾದ ದೆಹಲಿ ನೋಟಿಸ್ ಮತ್ತು ಕಾರ್ಟಿಯರ್ ವಾಚ್ ಬಗ್ಗೆ ಒಂದೇ ವೇದಿಕೆಯಲ್ಲಿ ಸ್ಪಷ್ಟ, ತೀವ್ರ ಮತ್ತು ಆತ್ಮವಿಶ್ವಾಸದ ನಿಲುವನ್ನು ಘೋಷಿಸಿದರು. ನಮ್ಮನ್ನು ಕರೆಯುವ ಅಗತ್ಯವೇ ಇರಲಿಲ್ಲ. ಎಲ್ಲ ವಿವರಗಳನ್ನು ಇಡಿಗೆ ನಾವು ಈಗಾಗಲೇ ಕೊಟ್ಟಿದ್ದೇವೆ. ಚಾರ್ಜ್ ಶೀಟ್ನಲ್ಲಿ ನಮ್ಮ ಹೆಸರೇ ಇಲ್ಲ. ಈ ಹಂತದಲ್ಲಿ ಏಕಾಏಕಿ ಕರೆಯೋದು ಅರ್ಥವಾಗ್ತಿಲ್ಲ. ನನ್ನನ್ನು ಹೆದರಿಸೋಕೆ ಪ್ರಯತ್ನಿಸಿದ್ರೂ ಅದು ಸಾಧ್ಯ ಇಲ್ಲ ಅಂತ ಸ್ಪಷ್ಟಪಡಿಸಿದ್ರು. ವಾಚ್ ವಿವಾದದ ಬಗ್ಗೆ ಯಾರು ಏನ್ ಶರ್ಟ್ ಅಥವಾ ವಾಚ್ ಹಾಕ್ತಾರೆಂಬುದು ಅವರ ವೈಯಕ್ತಿಕ ವಿಚಾರ. ನಾನು 1,000ದ ವಾಚ್ ಹಾಕಲು ಹೋಗ್ತೀನಿ, 10 ಲಕ್ಷದ ವಾಚ್ ಕೂಡ ಹಾಕ್ತೀನಿ. ಇದು ನಾನು ಕಷ್ಟಪಟ್ಟು ಮಾಡಿದ ಸಂಪಾದನೆ ಅಂತ ತಿರುಗೇಟನ್ನ ನೀಡಿದ್ದಾರೆ. ವಿರೋಧ ಪಕ್ಷದ ಟೀಕೆಗಳಿಗೆ ಅವರಿಗೆ ರಾಜಕೀಯ ಅನುಭವವೇ ಇಲ್ಲ, ನನ್ನ ವೈಯಕ್ತಿಕ ಜೀವನವನ್ನ ರಾಜಕೀಯಕ್ಕೆ ತರಬೇಡಿ ಅಂತ ಎಚ್ಚರಿಸಿದರು. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತನಾಡಿದ ಅವರು, 3.0 ಲಕ್ಷ ಕೋಟಿ ರೂಪಾಯಿ ಜನರ ಕೈಗೆ ತಲುಪಿದೆ. ಅದಕ್ಕಾಗಿ ಗ್ಯಾರಂಟಿ ಸಮಾವೇಶಗಳನ್ನು ಮುಂದುವರಿಸುತ್ತಿದ್ದೇನೆ ಅಂತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದರು.
ಕಟ್ಟುವಷ್ಟು ಶಕ್ತಿ ನನಗಿದೆ. ಅರ್ಥ ಆಯ್ತಾ? ನಾನು ಯಾರು ಪ್ಯಾಂಟ್ ಹಾಕ್ತಾರೆ, ಯಾರು ವಾಚ್ ಹಾಕ್ತಾರೆ, ಯಾರು ಕನ್ನಡಕ ಹಾಕೋತಾರೆ, ಇವೆಲ್ಲ ನಾನು ಯಾರ್ದು ಪ್ರಶ್ನೆ ಮಾಡೋಕ್ಕೆ ಅವ್ರವ್ರ ವೈಯಕ್ತಿಕವಾದಂಥ ವಿಚಾರಗಳು, ಅವರ ಆಸೆಗಳು. ಕೆಲವರು 10,000ದ್ದು 1,000 ಶೂಸು ಹಾಕೋತಾರೆ, ಕೆಲವರು 1 ಲಕ್ಷ ಶೂಸು ಹಾಕೋತಾರೆ. ನಾನು 1,000 ವಾಚು ಕಟ್ತೀನಿ, 10 ಲಕ್ಷ ವಾಚು ಕಟ್ತೀನಿ. ಅದು ನನಗೆ ಬಿಟ್ಟದಂಥದ್ದು, ನನ್ನ ಆಸ್ತಿ, ನನ್ನ ಸಂಪಾದನೆ, ನನ್ನ ಕಷ್ಟ, ನನ್ನ ಶ್ರಮ. ಏನೋ ಪಾಪ ವಿರೋಧ ಪಾರ್ಟಿಯವರು ಪಾಪ ಗೊತ್ತಿಲ್ಲದೆ ಆತ ಏನೋ ಮಾತಾಡಿದಾನಷ್ಟೇ ಬಿಡಿ. ಅವನಿಗಿನ್ನ ಅನುಭವ ಇಲ್ಲ, ರಾಜಕೀಯದ ಅನುಭವ ಇಲ್ಲ, ಅವನು ಯಾವ್ದಾದ್ರು ಎಲೆಕ್ಷನ್ ನಿಂತ ಅನುಭವನೂ ಪಾಪ ಇಲ್ಲ. ಇರಲಿ, ನಾನೇನೋ ವಿರೋಧ ಪಾರ್ಟಿ ಲೀಡ್ರು, ಬೇರೆ ಯಾರು ಮಾತಾಡೋಕೆ ಹೋಗ್ತಿರ್ಲಿಲ್ಲ. ಯಾಕೆಂದ್ರೆ ನನ್ನ ವ್ಯವಹಾರ ಕೆಲವ್ರಿಗೆಲ್ಲ ಗೊತ್ತಿದೆ, ನನ್ನ ವ್ಯವಹಾರ ಏನು, ನನ್ನ ಬದುಕು ಏನು ಅಂತ ಕೆಲವರೆಲ್ಲ BJP ಎಲ್ಲರೂ 90% ಎಲ್ಲರಿಗೂ ಗೊತ್ತಿದೆ. ಏನೋ ಪಾಪ ಗೊತ್ತಿಲ್ಲ, ಮಾತಾಡ್ತಾನೆ ಬಿಡಿ.
ನ್ಯಾಷನಲ್ ಹೆರಾಲ್ಡ್ದು ಇದ್ರದ್ದು ನೋಟಿಸ್ ಸರ್ವ್ ಮಾಡೋದು ಸರ್.
ಸರ್, ಅದೇ ನಿಮಗೂ ನಿಮ್ಮ ಬ್ರದರ್
ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನನಗೆ ನೋಟಿಸ್ ಕೊಡ್ತಾರೆ ನನಗೆ ಸುರೇಶ್ಗೆ ಅಂತ. ಅವರು ಕರಿಬಾರ್ದಾಗಿತ್ತು ನಮ್ಮನ್ನ, ಯಾಕೆಂದ್ರೆ ನಾವೆಲ್ಲ ಡೀಟೇಲ್ ಎಲ್ಲ ಇದಕ್ಕೆ ED ಕೊಟ್ಟಿದ್ದು. EDಲಿ ನಮ್ಮನ್ನೇನು ಅವರು ಚಾರ್ಜ್ ಶೀಟಲ್ಲಿ ನಮ್ಮ ಹೆಸರೇನು ಸೇರಿಸಲಿಲ್ಲ. ಸೊ ನಮ್ಮನ್ನೆಲ್ಲ ಬಿಟ್ಟಿದ್ರು, ನಮ್ಮ ಹೇಳಿಕೆ ಎಲ್ಲ ತೆಗೆದುಕೊಂಡೆಲ್ಲ ಬಿಟ್ಟಿದ್ರು. ಈಗ ಈ ಹಂತದಲ್ಲಿ ಕರೆದಿರೋದು ನನಗೆ ಗೊತ್ತಿಲ್ಲ, ಬಟ್ ನಾನು ಹೋಗ್ತೀನಿ ಯಾವತ್ತೋ ಒಂದಿನ. ನಾನು ನೋಟಿಸ್ ಫುಲ್ಲು ನಾನು ಓದಿದ್ದೀನಿ ಅಷ್ಟೇ. ನಮ್ಮ ಲಾಯರ್ಗಳ ಹತ್ರ ಮಾತಾಡ್ಬಿಟ್ಟು ಹೋಗಿ ಅದಕ್ಕೆ ಏನು ರಿಪ್ಲೈ ಕೊಡಬೇಕು ಖಂಡಿತ ಕೊಡ್ತೀನಿ. ಬಟ್ ಅವೆಲ್ಲ ಎದುರಿಸೋದು ಗಿರಿಸೋದು ಅವೆಲ್ಲ ನನ್ನ ಎದುರ್ಸಕ್ಕೆ ಹೋಗ್ತೀನಿ ಅಂತಂದರೆ ಅದೇನು ಈಲ್ಡಾಗಲ್ಲ ಅವ್ರಿಗೆ.
any
ನೋಟಿಸ್ ಏನು ಹೆದರಿಕೆ ಥರದ್ದು sir?
political conference sir ಇದರಿಂದ behind serving the notice.
notice.
ಏನಕ್ಕೆ ಏನು ಅಂಥದ್ದು ನನಗೆ ಕೊಡೋಂಥ ನೋಟಿಸ್ ಏನಿತ್ತು? ಎಲ್ಲ ಬ್ಲ್ಯಾಕ್ ವೈಟಲ್ಲಿದೆ. ನಮ್ಮ ಪಾರ್ಟಿಗೆ ನಾವು ದುಡ್ಡು ಕೊಡದೆ ಇನ್ಯಾರ್ದು ಕೊಡೋಣ?
ಸರ್, ಗುರಿ ಮುಟ್ಟೋದು ನಮ್ಮ ಕೈಲಿದೆ ಅಂತಂದ್ರೆ ಯಾವ ಗುರಿ ಮುಟ್ತೀರ ಅಂತ? ಗುರಿ ಮುಟ್ಟೋದು ನಮ್ಮ ಕೈಲಿದೆ ಅಂತ
ಸರ್, ಮುಂದಿನ ದಿನಗಳಲ್ಲಿ ಹೊಸ ಪರ್ವ
ಯಾವ ಗುರಿ?
ನೀವು ಭಾಷಣದಲ್ಲಿ ಹೇಳಿದ್ರಿ, ಗುರಿ ಮುಟ್ಟೋದು ನಮ್ಮ ಕೈಲಿದೆ ಅಂತಂದ್ರಿ ಸರ್.
ಶುರುವಾಗಲಿದೆ ಅಂದ್ರಲ್ಲ ಸರ್ ಭಾಷಣದಲ್ಲಿ.
ಖಂಡಿತ. ಈಗ ನಾವು ಈಗ ಇಂಥ ಕೆಲಸಗಳು ಮಾಡೋದ್ರಿಂದ ಅಲ್ವಾ ನಾವು ಗುರಿ ಮುಟ್ಟೋದು? ನಮ್ಮ ಸಾಧನೆಗಳೆಲ್ಲ ಮಾಡಬೇಕಲ್ಲ.
ಮುಂದಿನ ದಿನಗಳಲ್ಲಿ ಹೊಸ ಪರ್ವವೇ ಶುರುವಾಗಲಿದೆ ಅಂತ ಅಂದ್ರಿ ಸರ್. ಮುಂದಿನ ದಿನಗಳಲ್ಲಿ ಹೊಸ ಪರ್ವ ಆರಂಭ ಆಗಲಿದೆ ಅಂತ ಹೇಳಿದ್ರಿ.
ಈಗ ನಮ್ಮ ಈ ಎಲ್ಲ ನಮ್ಮ ಸಾಧನೆಗಳೆಲ್ಲ ಜನರಿಗೆ ಮುಟ್ತಾ ಇದೆ. ಈಗ ನಾನು ಕೃಷ್ಣ ಬೈರೇಗೌಡರು ಮಾತಾಡ್ತಿದ್ದೋ, 1,11,000 ಕೋಟಿ ಆಗ್ತಿದ್ದಂಗೆ ಎಲ್ಲ ಗ್ಯಾರಂಟಿ ಸಮಾವೇಶ ಮಾಡಬೇಕು ಅನ್ನೋದು ನಾವು ಮಾತಾಡ್ತಿದ್ದೋ. ಹಂಗೆ ನಮ್ದು ಏನೇನೋ ಹೊಸ ಆಲೋಚನೆಗಳಿದೆ ತಿಳಿಸ್ತೀವಿ.
ಕೋಡಿ ಶ್ರೀಗಳು ಹೇಳಿದ್ದಾರೆ ಸರ್.